ಇವತ್ತು ನಾನು ಅವರಗೆರೆ ಶಾಲೆಗೆ ಬಂದಿದ್ದೀನಿ. ಈ ಶಾಲೆ ಹೊರಗಡೆ ಒಂದು ಭಾಳ ವಿಶೇಷವಾದಂಥ ಕಾನ್ಸೆಪ್ಟನ್ನು ಇವರು ರೆಡಿ ಮಾಡಿದ್ದಾರೆ. ಸರ್, ಅದೇನಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಾನು ಎಂ ಗುರುಸಿದ್ದ ಸ್ವಾಮಿ ಅಂತೇಳಿ ಇಲ್ಲಿ ಬಸವ ಪರಿಸರ ವೇದಿಕೆ ಅಂತೇಳಿ ಮಾಡ್ಕೊಂಡಿದ್ದೀವಿ.
ಓಕೆ
ಆ ಪರಿಸರ ವೇದಿಕೆಯ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾ ಇದ್ದೀವಿ. ನಾವು ಕೊರೋನಾ ಟೈಮಲ್ಲಿ ಸುಮ್ಮನೆ ಖಾಲಿ ಇರ್ತಕ್ಕಂಥ ಎಲ್ಲ ಜನರನ್ನ ಒಂದು 30 ಯುವಕರನ್ನ ಸೇರಿಸಿ ಗ್ರಾಮ ಸ್ವಚ್ಛತೆ ಮತ್ತು ಇತರ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ನಾವು ಮಾಡ್ಕೊಂಡಿರ್ತಕ್ಕಂಥ. ಬರ್ತಾ ಬರ್ತಾ ಏನಾಯ್ತು ಅಂದ್ರೆ, ಏನಾರು ಒಂದು ಹೊಸ ಆಲೋಚನೆ ಬಂದಾಗ ಈ ರೈತರು ಚಕ್ಕಡಿ ಬಂಡಿಗಳು ಏನು ಕಾಣ್ತಾ ಇದಾವೆ, ಇವು ಎಲ್ಲಿ ಬೇಕಲ್ಲಿ ಮುರಿದು ಅವ್ರ ಮನೆಗಳಿಗೆ ಒಂದೊಂದು ಸಿಂಗಲ್ ಆಗಿ ಬಿದ್ದಿದ್ವು.
ಓಕೆ ಓಕೆ.
ಅವನನ್ನ ನಾವು ತೆಗೆದುಕೊಂಡು ಈ ರೀತಿ ಒಂದು ಬಣ್ಣವನ್ನು ಹಚ್ಚಿ ಮಾಡಿದ್ವಿ. ಅದನ್ನ ಮತ್ತೆ ಮುಂದಿನ ಆಲೋಚನೆ ಬಂದಾಗ ಏನಾಯ್ತು, ಹಲವಾರು ರೈತರ ಹೊಲದಲ್ಲಿ ನಮ್ಮ ರೋಣ ಕಲ್ಲುಗಳು ಅಂತ ಏನ್ ಕರಿತಾ ಇದ್ವಿ, ಆ ರೋಣ ಕಲ್ಲುಗಳು ಅಂತ ಏನ್ ಕರಿತಾ ಇದ್ವಿ, ಆ ರೋಣ
ಸ್ವಲ್ಪ ಜಾಗ ಬಿಡಿ ಮೇಡಮ್, ರೋಣಕಲ್ ಹೇಳ್ತಾ ಇದ್ದಾರೆ, ಅದೊಂದು ಬರಲಿ. ಹಾಂ, ಓ, ಇದು ಅಂದರೆ ಈ ರಾಗಿ ಇದನ್ನ
ಭತ್ತ ಮಾಡ್ತಕ್ಕಂಥ ಇವು ಏನು ಒಕ್ಕಲು ಮಾಡ್ತಕ್ಕಂಥ ಕಲ್ಲುಗಳು.
ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು, ಒಕ್ಕಲು ಮಾಡ್ತಕ್ಕಂಥದ್ದು.
ಅವಾಗ ಆ ಕಲ್ಲುಗಳು ಎಲ್ಲಿ ಬೇಕೋ ಅಲ್ಲಿ ಬಿದ್ದ್ಬಿಟ್ಟಿದ್ವು.
ಹಾಂ, ಓಕೆ
ಅವನ್ನ ನಾವು ತಂದು ನಮ್ಮ ಇದಕ್ಕೆ ಒಂದ್ ಕಡೆ ಜೋಡಿಸಿ ನಾವು ಆಕ್ಚುಲಿ ಮೊದಲು ಬಹಳ ಚೆನ್ನಾಗಿ ಇಟ್ಟು ನಾವು ಇದಕ್ಕೆ ಒಂದು ಪರಿಸರದ ಘೋಷಣೆಗಳನ್ನ ಬರ್ಸ್ಬೇಕು ಅಂತ ಮಾಡಿ ರೆಡಿ ಮಾಡಿದ್ವಿ.
ಓಕೆ ಹ್ಞೂ ಓಕೆ
ಅದಾದ ನಂತರ ಏನಾಯ್ತು, ಈ ರೋಡ್ ರಿಪೇರಿ ಬಂದಾಗ ಅವನನ್ನ ಈಗ ಇದು ಮಾಡಿದ್ರೆ ಮತ್ತೆ ಸರಿ ಮಾಡ್ತಾರೆ.
ಓಕೆ ಓಕೆ.
200 ಕಲ್ಲುಗಳಿದೆ ಸರ್ ಒಟ್ಟಾರೆ ಈ ಊರಲ್ಲಿ.
ಈ ಥರ.
ಈ ತರದ ರೈತರಿಂದ ನಾವು ಕಲೆಕ್ಟ್ ಮಾಡೋದು ರೋಣಗಳು 200 ಕಲ್ಲುಗಳಿದಾವೆ.
ಓಕೆ, ರೋಣಗಲ್ಲು. ಓಕೆ. ಹ್ಞೂ
ಜೊತೆಗೆ ನಾವು ಈಗ ಏನು ಬೆಂಚ್ಗಳೇನು ಕಾಣ್ತಾ ಇದಾವೆ, ಈ ಬೆಂಚ್ಗಳು ಇವ್ರನ್ನ ಯಾವುದೇ ಬರ್ತ್ಡೇ ಆಗ್ಲಿ, ಯಾವ ಮನೆಯಲ್ಲಿ ಯಾರೋ ಒಂದು ಯಜಮಾನರು ತೀರ್ಕೊಂಡ್ರೆ ಆ ಕಾರ್ಯಕ್ರಮಗಳಲ್ಲಿ ಹಣ ಖರ್ಚು ಮಾಡೋ ಬದಲಾಗಿ ಈ ತರದ್ ನಮಗೊಂದು ಬೆಂಚ್ ಕೊಡಿಸ್ರಿ ಅಂತ ಹೇಳಿದಾಗ ಒಂದೊಂದು ಬೆಂಚ್ಗೆ 3,500 ರೂಪಾಯಿದಂತೆ ನಾವು ಇಲ್ಲಿ ಈಗಾಗಲೇ 200ಕ್ಕೂ ಹೆಚ್ಚು ಬೆಂಚ್ಗಳನ್ನ ಹಾಕಿದೀವಿ.
ಓಕೆ, ಅಲ್ಲಿ ಬೆಂಚ್ಗಳಿದೆ. ಹಾಂ, ಓಕೆ ಓಕೆ, ಕಾರ್ಯಕ್ರಮಗಳಾಯ್ತು. Okay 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 okay
ಅದಕ್ಕೆ ನಮ್ಮ ಏನ್ ತಂಡದ ಸದಸ್ಯರೇ ಇದಾರೆ ಅವರೆಲ್ಲ contribute ಮಾಡಿದ್ದಾರೆ.
okay okay.
ಇದಕ್ಕೆಲ್ಲ ಒಟ್ಟು ಒಂದು team work sir ಇದು.
Thank you, thank you so much madam. ಇದು ಈ ಹೊರಗಡೆದೆಲ್ಲ ಮಾಡಿದಿರಲ್ಲ ರೈಲ್ದು, ಏನು ಮೇಡಮ್ ಇದು?
ಸರ್, ದಾಖಲಾತಿ ಹೆಚ್ಚು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು 2023-24ನೇ ಸಾಲಿನಲ್ಲಿ ಬಂದಿರತಕ್ಕಂಥ ಅನುದಾನವನ್ನ ಮತ್ತು ಒಂದು ಜನಗಳ ಒಂದು ಸಹಾಯದಿಂದ ಇದನ್ನೊಂದು ಮಾಡಿದ್ವಿ ಸರ್.
ಓಕೆ, ಹೊರಗಡೆ ಶಾಲಾ ಕಾಂಪೌಂಡ್ಗೆ ಅಟ್ರಾಕ್ಷನ್ಗೋಸ್ಕರ ಇದು ಮಾಡಿದ್ದಾರೆ.
ಅಟ್ರಾಕ್ಷನ್ಗೋಸ್ಕರ ಅಟ್ರಾಕ್ಷನ್ಗೋಸ್ಕರ ಸರ್. ಅಟ್ರಾಕ್ಷನ್ ಇಂದ ಮಕ್ಕಳು ಇದಾಗ್ತಾರಂತ.
ಶಾಲಾ ಕಾಂಪೌಂಡ್ಗೆ ರೈಲ್ದು ಒಂದು ಇದ್ರದ್ದು ಬಣ್ಣ ಬಳಸ್ಬಿಟ್ಟು ಒಂದು ವಿನೂತನ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಹಳೆ ಚಕ್ಕಡ ಗಾಡಿಗೆ ಪೈಪ್ ಇಟ್ಬಿಟ್ಟು ಒಂದು ಫಿರಂಗಿ ಟೈಪ್ ಏನೋ ಒಂದು ಮಾಡೆಲ್ ಅನ್ನ ಮಾಡಿದ್ದಾರೆ. ಸಿ, ನೀವು ಇಲ್ಲಿ ಗುಂಡುಗಳನ್ನು ನೋಡಬಹುದು. So this is the nice entry. ನಮ್ಮ ಶಾಲೆಗೆ ಒಂದು ಎಂಟ್ರಿ ಕೊಡುವಂಥ ಒಂದು ಬೀದಿ ಇದು. ಈ ಬೀದಿನಲ್ಲಿ ಈ ಥರ ಒಂದು ಆರ್ಟನ್ನು ಮತ್ತು ಹಳೆ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಇನೋವೇಟಿವ್ ಆಗಿ ಕ್ರಿಯೇಟ್ ಮಾಡಿರೋದನ್ನು ನೋಡ್ಬೋದು ಫ್ರೆಂಡ್ಸ್. So thank you.